ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಜಗತ್ತಿನಲ್ಲಿರುವ ಎಲ್ಲ ಜೀವ ಸಂಕುಲಗಳಿಗೂ ಅವಶ್ಯಕವಾಗಿ ಬೇಕಾಗಿರುವುದು ನೀರು ಮತ್ತು ಮಾನವನ ದೈನಂದಿನ ಚಟುವಟಿಕೆಗಳಲ್ಲಿ ನೀರು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಆದರೆ ಮಾನವನ ವಿಪರೀತ ಕೈಗಾರೀಕರಣಗಳಿಂದ, ಇನ್ನುಳಿದ ಹೊಸ ಆವಿಷ್ಕಾರಗಳಿಂದ ಮತ್ತು ಹೆಚ್ಚುತ್ತಿರುವ ಜಾಗತಿಕ ತಾಪಮಾನದಿಂದ ಋತುಗಳ ವ್ಯವಸ್ಥೆಯಲ್ಲಿ ಬದಲಾವಣೆಯಾಗುವುದಲ್ಲದೆ ಭೂಮಿಯ ಮೇಲೆ ಸರಿಯಾದ ಪ್ರಮಾಣದ ಮಳೆ ಆಗುತ್ತಿಲ್ಲ. ಇದರಿಂದಾಗಿ ಬೇಸಿಗೆ ಬಂದರೆ ಜಲಕ್ಷಾಮ ಉಂಟಾಗಿ ಹೆಚ್ಚಿನ ಜನರು ಸಾಯುತ್ತಿದ್ದಾರೆ. ಇದಕ್ಕಾಗಿ ನಾವು ಮುನ್ನೆಚ್ಚರಿಕೆಯಿಂದ ಅಗತ್ಯವಾದಂತಹ ನೀರನ್ನ ರಕ್ಷಣೆ ಮಾಡುವುದರ ಜೊತೆ ಜೊತೆಗೆ ಜೀವಿಗಳ ರಕ್ಷಣೆ ಮಾಡುವ ಜವಾಬ್ದಾರಿ ಬುದ್ಧಿವಂತರಾದ ನಮ್ಮ ಮೇಲಿದೆ. ಹಾಗಾಗಿ ಇಂದು ನಾನು ನೀರನ್ನ ಉಳಿತಾಯ ಮಾಡಲು ಸುಲಭ ಉಪಕರಣವನ್ನ ಎಲ್ಲರೂ ಬಳಸಬಹುದಾದ ಈ ಒಂದು ಯೋಜನೆಯನ್ನ ತಯಾರಿಸಿದ್ದೇನೆ. ಈ ಯೋಜನೆಯ ಹೆಸರು Water Flow Alaram. ಈ ಯೋಜನೆಯ ಪ್ರಮುಖ ಉದ್ದೇಶವೇನೆಂದರೆ ನೀರಿನ ಅಪವ್ಯಯ ಮತ್ತು ವಿದ್ಯುತ್ನ ಉಳಿತಾಯವನ್ನ ಇದು ಮಾಡುತ್ತದೆ. ಇಂದಿನ ಆಧುನಿಕ ಮತ್ತು ಜಾಗತೀಕರಣ ಯುಗದಲ್ಲಿ ಪ್ರತಿಯೊಬ್ಬರು ತಮ್ಮ ಮನೆಗಳಲ್ಲಿ ನೀರನ್ನ ಶೇಖರಣೆ ಮಾಡಿಟ್ಟುಕೊಳ್ಳಲು ಟ್ಯಾಂಕುಗಳ ವ್ಯವಸ್ಥೆ ಸರ್ವೇ ಸಾಮಾನ್ಯವಾಗಿದೆ. ಕೆಲಸದ ಒತ್ತಡದಲ್ಲಿ ನೀರಿನ ಸ್ವಿಚ್ ಹಾಕಿ ಮರೆತಾಗ ಹೆಚ್ಚಿನ ನೀರು ಹರಿದು ಹೋಗುತ್ತದೆ. ಬೇಕಾಬಿಟ್ಟಿಯಾಗಿ ನೀರು ಹರಿದು ಹೋಗುವುದನ್ನು ನಾವು ಈ ದಿನ ಏನಪ್ಪ ಎಲ್ಲ ದಿನನಿತ್ಯ ಪ್ರಸಂಗಗಳಲ್ಲಿ ನಾವು ನೋಡಬಹುದು. ಮತ್ತು ಈ ನೀರನ್ನು ನಾವು ಇದರಿಂದ ವಿದ್ಯುತ್ ಅಪವ್ಯಯ ಕೂಡ ಉಂಟಾಗುತ್ತದೆ. ಆದ್ದರಿಂದ ನಾವು ಪ್ರಜ್ಞಾವಂತರಾದ ನಾವು ನೀರನ್ನು ಅಪವ್ಯಯವಾಗದಂತೆ, ಹರಿದು ಹೋಗದಂತೆ ತಡೆಯಲು ಮನೆಯಲ್ಲಿಯೇ ತಯಾರಿಸಬಹುದಾದ ವಾಟರ್ ಫ್ಲೋ ಅಲಾರಾಮನ್ನು ಬಳಸಬಹುದು. ಇದರಲ್ಲಿರ್ತಕ್ಕಂಥ ಪ್ಲಗ್ ಕೀಯನ್ನು ಟ್ಯಾಂಕಿನೊಳಗಡೆ ಬಿಡುವುದರಿಂದ ಟ್ಯಾಂಕ್ ತುಂಬಿದ ತಕ್ಷಣ ಇದರಲ್ಲಿರುವ ಬಲ್ಬ್ ಬೆಳಗುವುದರ ಜೊತೆಗೆ ಶಬ್ದವನ್ನು ಕೂಡ ಇದು ಉಂಟು ಮಾಡುತ್ತದೆ. ಆಗ ಈ ಬಲ್ಬ್ ಉರಿಯುವುದರ ಜೊತೆಗೆ ಶಬ್ದವನ್ನು ಕೂಡ ಉಂಟು ಮಾಡುತ್ತದೆ. ಇದರಿಂದ ನಮಗೆ ಟ್ಯಾಂಕ್ ತುಂಬಿದೆ ಎಂದು ನಿರ್ಧರಿಸಬಹುದಾಗಿದೆ. ಮತ್ತು ಈ ರೀತಿ ಮಾಡದಿದ್ದರೆ ಈಗಿನ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬೆಲೆ ಏರಿಕೆಯ ರೀತಿಯಲ್ಲಿ ನೀರನ್ನು ಕೂಡ ಖರೀದಿಸಬಹುದಾದ ಸಂದರ್ಭ ಬರಬಹುದು. ಆದರೆ ನಾವುಗಳು ಕೇವಲ 100 ರೂಪಾಯಿಗಳಲ್ಲಿ ತಯಾರಿಸಬಹುದಾದ ಈ ಮಾದರಿಯನ್ನು ನಾವು ಬಳಸಬಹುದಾಗಿದೆ. ಮತ್ತು ಇದನ್ನು ಜನಪ್ರಿಯಗೊಳಿಸಬೇಕೆಂಬುದೇ ಈ ಪ್ರಯೋಗದ ಪ್ರಮುಖ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ನಾನು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಪಡೆದ ಈ ಅನುಭವ ಬಹಳ ತೃಪ್ತಿ ತಂದಿದ್ದು, ನಮ್ಮ ನೆರೆಹೊರೆಯದವರಿಗೆ ಮತ್ತು ಕುಟುಂಬ ವರ್ಗದವರ ಎಲ್ಲ ಮನೆಗಳಲ್ಲಿ ಈ ಸಾಧನವನ್ನು ಬಳಸಿ ನೀರನ್ನು ತಡೆಗಟ್ಟುವ ಸಾಧನವನ್ನು ಬಳಸಿ ನೀರನ್ನು ಪೋಲಾಗದಂತೆ ತಡೆಯಲು ನೀರನ್ನು ಪೋಲಾಗದಂತೆ ನಾವು ತಡೆಯಬಹುದು. ಇದರಿಂದಾಗಿ ನೀರನ್ನು ಪೋಲಾಗದಂತೆ ತಡೆಯಬಹುದು. ಮತ್ತು ಈ ಯೋಜನೆಗೆ ಬೇಕಾಗಿರುವ ಪ್ರಮುಖ ಸಾಮಗ್ರಿಗಳಾವೆಂದರೆ, ಮೊದಲನೇದು ಓಲ್ಡ್ ಮೊಬೈಲ್ ಚಾರ್ಜರ್, ಎರಡನೇದು ಬೈಕ್ ಇಂಡಿಕೇಟರ್ ಬಜರ್, ಮೂರನೇದು ಎರಡು ವಾಹಕ ತಂತಿಗಳು, ನಾಲ್ಕನೇದು ಪ್ಲಾಸ್ಟಿಕ್ ಬಾಕ್ಸ್, ಐದನೇದು ಸ್ಮಾಲ್ ಲೆಡ್ ಲೈಟ್, ಆರನೇದು ಪ್ಲಗ್, ಏಳನೇದು ಟೇಪ್. ಈ ಯೋಜನೆಯ ಪ್ರಮುಖ ಅನುಕೂಲವೇನೆಂದರೆ, ಭೂಮಿಯ ಮೇಲಿರುವಂತಹ ಎಲ್ಲ ಜೀವ ಸಂಕುಲಗಳು ಬದುಕುಳಿಯಬೇಕಾದರೆ ನೀರು ಅತಿ ಅವಶ್ಯಕವಾದದ್ದು. ಅಂತಹ ನೀರನ್ನು ರಕ್ಷಣೆ ಮಾಡುವುದರ ಜೊತೆಗೆ ನೀರಿನ ಅಪವ್ಯಯವನ್ನು ತಡೆಗಟ್ಟಲು ಮತ್ತು ವಿದ್ಯುತ್ನ ಉಳಿತಾಯವನ್ನು ಮಾಡಲು ಈ ಪ್ರಯೋಗದಿಂದ ನಾವು ತಗ್ಗಿಸಬಹುದಾಗಿದೆ. ಧನ್ಯವಾದಗಳು.